ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಕಳೆದ ವಾರದ ಒಂದು ಕಿಚ್ಚನ ಪಂಚಾಯಿತಿ ಮುಗಿದ ನಂತರ ಧರ್ಮ ಕೀರ್ತಿರಾಜ್ರವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಅವರು ಹೋದ ನಂತರ ಈ ವಾರದ ಒಂದು ಆರಂಭದಲ್ಲಿ ಟಾಸ್ಕ್ಗಳು ಆರಂಭವಾಗಿವೆ. ಅದರಲ್ಲಿ ನಮಗೆಲ್ಲ ನೋಡಿರ್ಬೋದು, ನಿನ್ನೆ ಒಂದು ಎಪಿಸೋಡ್ನಲ್ಲಿ ಮಂಜಣ್ಣ ಅವರು ಮಹಾರಾಜನಾಗಿ ಒಂದು ಟಾಸ್ಕನ್ನು ಆರಂಭ ಮಾಡಿದ್ದಾರೆ. ತುಂಬಾನೇ ಒಂದು ಕ್ರೂರವಾದ ರಾಜ, ಅಂದರೆ ನೈತಿಕತೆ ಇಲ್ಲದೆ ಇರುವಂಥ ರಾಜನ ಒಂದು ಪಾತ್ರದಲ್ಲಿ ಮಂಜಣ್ಣ ಅವರು ಕಾಣಿಸ್ತಿದ್ದಾರೆ. ಹಾಗೂ ಉಳಿದ ಕಂಟೆಸ್ಟೆಂಟ್ಗಳು ಕೂಡ ಅವರ ಮಾತುಗಳನ್ನು ಕೇಳಬೇಕಾಗಿದೆ. ಆದರೆ ಈಗ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಮೋಕ್ಷಿತಾ ಹಾಗೂ ಮಂಜಣ್ಣ ಅವರ ನಡುವೆ ಅತಿರೇಕದ ಒಂದು ಜಗಳಗಳು ನಡೆದು ಹೋಗಿದೆ. ಹಾಗಾದ್ರೆ ಏನೊಂದು ಜಗಳ, ಯಾಕೆ ಮಂಜಣ್ಣ ಹಾಗೂ ಮೋಕ್ಷಿತಾ ಅವರು ಜಗಳವನ್ನು ಆಡಿದ್ದಾರೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ಕಳೆದ ಮೂರು ವಾರಗಳ ಹಿಂದೆ ಬಿಗ್ ಬಾಸ್ ತುಂಬ ಬೋರಿಂಗ್ ಆಗಿದೆ, ಟಿ ಆರ್ ಪಿನೇ ಬರ್ತಿಲ್ಲ, ನೋಡೋದಕ್ಕೆ ಸ್ವಲ್ಪನೂ ಇಂಟ್ರೆಸ್ಟಿಂಗ್ ಆಗಿಲ್ಲ ಅಂತ ಜನರು ಮಾತಾಡ್ಕೊಳ್ತಿದ್ರು. ಆದರೆ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಂತ ಶೋಭಾ ಶೆಟ್ಟಿ ಹಾಗೂ ರಜತ್ ಅವರಿಂದ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಬಿಗ್ ಬಾಸ್ ಕಾಣಿಸಿಗ್ತಿದೆ. ಯಾಕೆಂತಂದ್ರೆ ಈ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬರೋದಕ್ಕಿಂತ ಮುಂಚೆ ಎಲ್ಲರೂ ಕೂಡ ಈ ಒಂದು ಗುಂಪಿನಲ್ಲಿ ಗೋವಿಂದ ಆಗೋ ರೀತಿಯಲ್ಲಿ ಕಾಣಿಸ್ತಿದ್ರು. ಯಾಕೆಂತಂದ್ರೆ ಈ ಒಂದು ನಾಮಿನೇಷನ್ ವಿಚಾರದಲ್ಲಾಗಿರ್ಬೋದು, ಆ ನಂತರ ಕಳಪೆ ಕೊಡುವಂಥ ಒಂದು ವಿಚಾರದಲ್ಲಾಗಿರ್ಬೋದು, ಸೊ ಯಾರೂ ಕೂಡ ನಿಜವಾದಂಥ ರೀಸನ್ಸ್ಗಳನ್ನು ಕೊಟ್ಟು ನಾಮಿನೇಟ್ ಅಥವಾ ಕಳಪೆಯನ್ನು ಕೊಡ್ತಿರ್ಲಿಲ್ಲ. ಆದರೆ ಈ ವೈಲ್ಡ್ ಕಾರ್ಡ್ ಎಂಟ್ರಿ ಆದ ನಂತರ ಶೋಭಾ ಶೆಟ್ಟಿ ಅವರ ಮಾತುಗಳಾಗಿರ್ಬೋದು, ರಜತ್ ಅವರ ಖಡಕ ಮಾತುಗಳಿಂದ ಸ್ವಲ್ಪ ಕೊಡುವಂಥ ಕಾರಣಗಳಿಗೆ ತೂಕ ಬಂದಿದೆ ಅಂತಲೇ ಹೇಳ್ಬೋದು. ನೀವೆಲ್ಲ ನೋಡಿರ್ಬೋದು, ಕಿಚ್ಚನ ಪಂಚಾಯಿತಿಯಲ್ಲಿ ರಜತ್ ಅವರು ಯಾವ ರೀತಿ ಹಲವಾರು ಜನರನ್ನ ಈ ಒಂದು ರಾಂಗ್ ಆಗಿ ಪ್ರೂವ್ ಮಾಡಿದ್ರು. ಅದರಲ್ಲೂ ಕೂಡ ಈ ಒಂದು ಐಶ್ವರ್ಯ ಆಗಿರ್ಬೋದು, ಗೋಲ್ಡ್ ಸುರೇಶ್ ಆಗಿರ್ಬೋದು, ಅವರು ಕೂಡ ತುಂಬಾನೇ ರಾಂಗ್ ಆಗಿ ಕಾಣಿಸ್ಕೊಂಡ್ರು. ಸೊ ಹೀಗಾಗಿ ಈ ವಾರದ ಒಂದು ಬಿಗ್ ಬಾಸ್ ಏನೋ ವೈಲ್ಡ್ ಕಾರ್ಡ್ ಎಂಟ್ರಿ ಆದ ನಂತರ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ತಿದೆ. ಇನ್ನು ಈ ವಾರದ ಒಂದು ಟಾಸ್ಕಿನ ವಿಚಾರಕ್ಕೆ ಬರೋದಾದ್ರೆ, ಮಂಜಣ್ಣ ಅವರು ಮಹಾರಾಜರಾಗಿ ಪಾರ್ಟನ್ನ ಮಾಡ್ತಿದ್ದಾರೆ. ಅದರ ಜೊತೆಗೆ ಉಳಿದವರೆಲ್ಲ ಪ್ರಜೆಗಳ ಪಾರ್ಟನ್ನ ಮಾಡ್ತಿದ್ರೆ ರಾಜನ ಮಾತನ್ನ ಕ್ಲಿಯರ್ ಆಗಿ ಕೇಳಬೇಕಾಗಿದೆ. ಆದ್ರೆ ಇಲ್ಲಿ ಮೋಕ್ಷಿತ್ ಅವರು ವಿರೋಧವನ್ನ ವ್ಯಕ್ತಪಡಿಸ್ತಿರೋ ಹಾಗೆ ಕಾಣಿಸ್ತಿದೆ. ಯಾಕೆಂತಂದ್ರೆ ಮೋಕ್ಷಿತಾ, ಗೌತಮಿ ಹಾಗೂ ಮಂಜಣ್ಣ ಅವರು ತುಂಬಾನೇ ಒಳ್ಳೆ ಫ್ರೆಂಡ್ಸ್. ನಾವೆಲ್ಲ ನೋಡಿರ್ಬೋದು, ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದ ಈ ಮೂರು ಒಟ್ಟಿಗೆ ಕಾಣಿಸ್ಕೊಳ್ತಾ ಇದ್ರು. ಸೊ ಆದ್ರೆ ಕಳೆದ ಒಂದು ವಾರದಿಂದ ಈ ಒಂದು ಮೂರು ಜನರ ಗುಂಪೀಗ ಬೇರೆ ಬೇರೆ ಆಗಿದೆ. ಮೋಕ್ಷಿತ್ ಅವರು ತುಂಬಾನೇ ಒಂದು ಖ್ಯಾತಿ ತೆಗಿತಿದ್ದಾರೆ, ಅವರು ಸರಿ ಇಲ್ಲ, ಮಂಜಣ್ಣ ಅವರು ಮಾತುಗಳು ಹಿಂದೆ ಹಿಂದೆ ಮಾತಾಡ್ತಾರೆ, ಗೌತಮಿಯವರ ಮಾತನ್ನ ಕೇಳ್ತಾರೆ. ಸೊ ಈ ರೀತಿ ಹಲವಾರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಈ ಒಂದು ಕಾರಣದಿಂದ ಉಗ್ರ ಮಂಜು ಅವರ ವಿರುದ್ಧ ಈಗ ಮೋಕ್ಷಿತ್ ಅವರು ನಿಂತಿದ್ದಾರೆ. ಬಿಗ್ ಬಾಸ್ ಕೂಡ ನೇರವಾಗಿ ಹೋಗ್ತಿದ್ದಂತ ಒಂದು ಟಾಸ್ಕ್ ನಲ್ಲಿ ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟಿದೆ. ಅದೇನಪ್ಪಾ ಅಂತಂದ್ರೆ, ಈ ಒಂದು ಮಹಾರಾಜನ ತಂಗಿಯಾಗಿ ಮೋಕ್ಷಿತ್ ಅವರಿಗೆ ಒಂದು ಆಡಳಿತವನ್ನ ಕೊಟ್ಟಿದೆ. ಮೋಕ್ಷಿತ್ ಅವ್ರಿಗೂ ಕೂಡ ಮಂಜಣ್ಣ ರೀತಿಯಲ್ಲಿ ಅಧಿಕಾರಗಳು ಇರಲಿವೆ. ಆದ್ರೆ ಇಲ್ಲಿ ಮಂಜಣ್ಣ ಹಾಗೂ ಮೋಕ್ಷಿತ್ ಅವರ ನಡುವೆ ಈಗ ಜಗಳಗಳು ಸ್ಟಾರ್ಟ್ ಆಗಿವೆ. ಮಂಜಣ್ಣ ಅವರ ಆದೇಶದಂತೆ ಮೋಕ್ಷಿತ್ ಅವರು ನಡೆದುಕೊಳ್ತಿಲ್ಲ, ಮೋಕ್ಷಿತ್ ಅವರ ಒಂದು ಆದೇಶದಂತೆ ಮಂಜಣ್ಣ ಅವರು ನಡೆದುಕೊಳ್ತಿಲ್ಲ. ಸೊ ಈ ಒಂದು ಕಾರಣಕ್ಕೆ ಈಗ ಇಬ್ಬರ ನಡುವೆ ತುಂಬಾನೇ ಭಿನ್ನಾಭಿಪ್ರಾಯಗಳು ಕಾಣಸಿಗ್ತಿವೆ. ಇನ್ನು ಕುಳಿತುಕೊಳ್ಳುವ ಕುರ್ಚಿ ಅಥವಾ ಸಿಂಹಾಸನದ ಮೇಲೆ ಈಗ ಇಬ್ಬರ ಕಣ್ಣು ನೆಟ್ಟಿದೆ. ಇಬ್ರು ಕೂಡ ನಾನು ಕುತ್ಕೊಳ್ತೀನಿ, ನೀನ್ ಕುತ್ಕೊಳ್ತೀನಿ ಅನ್ನೋ ರೀತಿಯಲ್ಲಿ ಜಗಳಗಳನ್ನ ಆಡ್ತಿದ್ದಾರೆ. ಬಿಗ್ ಬಾಸ್ ಕೂಡ ಒಂದು ರೀತಿಯ ವಾರ್ನಿಂಗ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಮಾತಿನಲ್ಲಿ ಪರ್ಸನಲ್ ಅಟ್ಯಾಕ್ ಅನ್ನ ಮಾಡ್ಕೊಳ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇಬ್ರು ಕೂಡ ನೋಡುವವರಿಗೆ ತುಂಬಾನೇ ಒಳ್ಳೆ ರೀತಿಯಲ್ಲಿ ಕಾಣಿಸ್ಕೊಂಡ್ರು ಕೂಡ ಒಳಗಡೆ ಇರುವಂತ ಸಿಟ್ಟನ್ನ ಈಗ ಹೊರ ಹಾಕಿದ್ದಾರೆ. ಸೊ ಜನರಿಗೂ ಕೂಡ ಈ ರೀತಿ ಜಗಳವಾದಾಗ ಯಾರು ಸರಿ ಯಾರು ತಪ್ಪು ಅಥವಾ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದ್ರಲ್ಲಿ ತುಂಬಾನೇ ಒಂದು ಕನ್ಫ್ಯೂಷನ್ಸ್ಗಳು ಕ್ರಿಯೇಟ್ ಆಗಿವೆ.
ಸೊ ನಿಮಗೆ ಯಾರು ಒಂದು ಮುಖವಾಡವನ್ನು ಇಟ್ಕೊಂಡು ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.